ಹತ್ತನೇ ಹನ್ನೆರಡನೇ ತರಗತಿಯ ನಿಬ್ಬ ನಿಬ್ಬಿಗಳು ಮೊದಲು ಹುಡುಗಿ ಬೇಕಾ ಅಥವಾ ಹುಡುಗ ಅಂತ ತೊದಲು ನುಡಿತಿರ್ತಾರೆ. ಹನ್ನೆರಡು ಹದಿಮೂರು ವರ್ಷದವರು ಇವರು ಇನ್ನೂ ಹಾಸಿಗೆ ಒದ್ದೆ ಮಾಡ್ತಾರೆ. ಅಂತಹವರಿಗೆ ಅಪ್ಪ ಆಗಬೇಕಂತೆ. ನಾವು ಈಗ ದೊಡ್ಡವರಾಗಿದ್ದೇವೆ, ಹಾಗಾಗಿ ಮಕ್ಕಳು ಬೇಕು. ಪುರುಷರು ಹೇಳ್ತಾರೆ, ನನಗೆ ವೀರ್ಯ ಉತ್ಪತ್ತಿಯಾಗುತ್ತಿದೆ. ಸ್ತ್ರೀಯರು ಹೇಳ್ತಾರೆ, ಅಂಡಾಣು ತಯಾರಿದೆ, ಹಾಗಾಗಿ ಈಗ ಮಕ್ಕಳು ಬೇಕು. ಇದು ಕೇವಲ ಕೆಮಿಕಲ್ ರಿಯಾಕ್ಷನ್ ಅಷ್ಟೇನಾ? ನಿಮಗೆ ಧೈರ್ಯ ಹೇಗೆ ಬರುತ್ತೆ? ನಿಮ್ಮ ಮುಖ ನೋಡಿಕೊಳ್ಳಿ, ನೀವು ಇನ್ನೂ ಮಕ್ಕಳಂತಿದ್ದೀರಿ. ಒಂದು ಜಾಗೃತ ಸಮಾಜ ಇದ್ರೆ ಅಲ್ಲಿ ಪೋಷಕರಾಗಲು ಲೈಸೆನ್ಸ್ ಇರುತ್ತೆ. ಯಾಕಂದ್ರೆ ಇದು ಇಬ್ಬರು ವ್ಯಕ್ತಿಗಳ ತಂದೆ ತಾಯಿಯ ವಿಷಯವಲ್ಲ, ಮಗುವಿನ ಹಕ್ಕುಗಳ ರಕ್ಷಣೆಯ ವಿಷಯ. ಆ ಮಗು ಎಷ್ಟು ಅಸಹಾಯಕ ಅಲ್ವಾ? ಇಬ್ಬರು ಮೂರ್ಖರು ದಿನವಿಡೀ ಅದರ ಹಿಂದೆ ಬಿದ್ದಿದ್ದಾರೆ, ಅದು ಏನೂ ಮಾಡೋಕಾಗಲ್ಲ. ಹಾಗಿದ್ರೆ ಇದು ವೈಯಕ್ತಿಕ ವಿಷಯವೋ ಅಥವಾ ದೊಡ್ಡ ಸಾಮಾಜಿಕ ಸಮಸ್ಯೆಯೋ? ಮಗುವನ್ನು ಸರಿಯಾಗಿ ಬೆಳೆಸದಿದ್ದರೆ ಅದು ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ ಬೀರುತ್ತೋ ಇಲ್ವೋ?